Hi hello hi welcome to welcome. ನಾನಿವತ್ತು ಸ್ಯಾಟರ್ಡೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಯಾಟರ್ಡೆಗೆ ಇವತ್ತು ಇವತ್ತು ನಾನು ಮಧ್ಯಾಹ್ನದಿಂದ ಮಕ್ಕಳಿಗೆ ಊಟ ಕೊಡುವ ಇಂದ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ಎಲ್ಲಿವರೆಗೆ ಆಗುತ್ತೆ ಅಂತ ನೋಡ್ಕೊಂಡು ಬನ್ನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅನ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ಮುಂದೆ ಹೋಗಿ. ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಸ್ಯಾಟರ್ಡೆ ಬ್ಲಾಗ್ ಚ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ನನ್ನ ಮನೆಯಲ್ಲಿ ನೀರೆಲ್ಲ ತುಂಬಿಸಿಟ್ಟಿದ್ದೀನಿ ನೋಡಿ. ಮಕ್ಕಳಿಗೆ ಊಟ ಬೇಕಂತೆ. ಊಟಕ್ಕೆ ನಾನಿವತ್ತು ಸಬ್ಸಿಗೆ ಸೊಪ್ಪು ದಾಲ್ ಮಾಡಿದ್ದೀನಿ. ರೆಸಿಪಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಮಾಡ್ಕೊ ಕೊಡ್ತೀನಿ. ಹಾಗೆಯೇ ಬದನೆ ಭರ್ತ ಮಾಡಿದ್ದೀನಿ. ಇದರ ರೆಸಿಪಿ ಬೇಕಾದರೂ ಕೂಡ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಖಂಡಿತವಾಗ್ಲೂ ಕೊಡ್ತೀನಿ. ಇಲ್ಲಿ ಮಕ್ಕಳಿಗೆ ಅಂತ ಆಮ್ಲೆಟ್ ಮಾಡ್ತಿದ್ದೀನಿ. ಅವರಿಗೆ ಆಮ್ಲೆಟ್ ಬೇಕಂತ, ಇವಾಗ ಊಟ ಬೇಕಂತ. ಇವಾಗ ಹನ್ನೆರಡು ಗಂಟೆ, ಮಕ್ಕಳು ಆಟ ಆಡಿ ಎಲ್ಲ ಬಂದರು. ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಹನ್ನೆರಡು ಗಂಟೆ. ಇವತ್ತು ನಾವು ಆ ಮೊಟ್ಟೆ ತರೋದು ಯಾವುದು ಗೊತ್ತಾ? ನಮ್ಮ ಮೊಟ್ ನಾವು ತರುವ ಮೊಟ್ಟೆ ತುಂಬ ಹೈ ಪವರ್ ಇದ್ದಾಗಿರುತ್ತದೆ. ಹಣ್ ಇದು ನಿಮಗೂ ಗೊತ್ತುಂಟ ಗೊತ್ತಿಲ್ಲ ನನಗೆ. ಇಲ್ಲಿ ಟ್ಯಾಂಕಿ ಸಾಫ್ ಮಾಡ್ತಾರಂತ ಇದ್ರು. ನಾವು ತರುವ ಮೊಟ್ಟೆಯನ್ನು ನಿಮಗೆ ತೋರಿಸ್ತೀನಿ. ನಾವು ಮಕ್ಕಳಿಗೆ ಯಾವತ್ತು ಮೊಟ್ಟೆ ಕೊಡೋದು ಇದನ್ನೇ. ಇದು ಪವರ್ ಎಗ್ ಅಂತ. ಪವರ್ ಎಗ್ಗೆ ಕೊಡೋದು ನಾವು ಮಕ್ಕಳಿಗೆ. ಇದು ತುಂಬ ಹೆಲ್ದಿ ಆದಿ ಪ್ರೋಟೀನ್ ಆಗಿ ಸಿಗುತ್ತೆ ಮಕ್ಕಳಿಗೆ. ನನ್ನ ಮಕ್ <coughs> ಮಕ್ಕಳಿಗಂತೂ ದಿನಾಲು ಆಮ್ಲೆಟ್ ಬೇಕೇ ಬೇಕು. ಅವರು ಆಮ್ಲೆಟ್ ಇಲ್ಲ ಅಂದರೆ ಊಟ ಅವ್ರಿಗೆ ಪರಿಪೂರ್ಣನೇ ಆಗೋದಿಲ್ಲ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹಲ್ದಿ ಹಾಕಿ ಮತ್ತು ಸ್ವಲ್ಪ ಖಾರದ ಹುಡಿ ಹಾಕಿ ನಾನು ಅವರಿಗೆ ಕೊಡ್ತೀನಿ. ಅವರಿಗೆ ಅಂತೂ ಆಮ್ಲೆಟ್ ಬೇಕೇ ಬೇಕು. ಯಾಕಂದರೆ ಅವರು ಆಮ್ಲೆಟು ಪರಿಪೂರ್ಣನೇ ಆಗಲ್ಲ ಅವರಿಗೆ. ಆಮ್ಲೆಟ್ ಅಂತೂ ಬೇಕೇ ಯಾವತ್ತೂ ಕೂಡ. ಇಲ್ಲಿ ಆಮ್ಲೆಟ್ ಮಾಡ್ತಿದ್ದೀನಲ್ವ, ಮಾಡಿ ನೋಡಿ. ಇಲ್ಲಿ ಅನ್ನ ಎಲ್ಲ ಮಾಡಿಟ್ಟಿದ್ದೀನಿ ನೋಡಿ, ನೀರೆಲ್ಲ ತುಂಬಿಸಿಟ್ಟಿದ್ದೀನಿ ನೋಡಿ. ಅವಲಕ್ಕಿ ಚಟ್ನಿ ಮಾಡ್ತೀನಿ ಈಗ. ಅವಲಕ್ಕಿ ಮೂರು ಮೆಣಸು ಮತ್ತು ಕೊತ್ತಂಬರಿಯನ್ನು ನಾನು ಇದು ಮಾಡಬೇಕು ಬೇಕು. ಮತ್ತು ಇದಕ್ಕೆ ಹುಣಸೆ ಹುಳಿ ಮತ್ತು ಬೆಲ್ಲ ಹಾಕಿ ಇದನ್ನು ಚೆನ್ನಾಗಿ ನಾನು ರುಬ್ಕೊಂಡು ಬರ್ತೀನಿ. ಯಾವ ಥರ ರುಬ್ತೀನಿ ಅಂತ ತೆಂಗಿನಕಾಯಿ ಕೂಡ ಇಟ್ಟಿದ್ದೀನಿ ಅವಲಕ್ಕಿ ಇದು ಮಾಡಲಿಕ್ಕೆ. ಇದನ್ನು ರುಬ್ಕೊಂಡು ಬರ್ತೀನಿ ಈಗ. ಮತ್ತು ಮತ್ತು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ರುಬ್ಕೊಂಡು ಬರ್ತೀನಿ. ಒಗ್ಗರಣೆಗೆ ಸಾಸಿವೆ, ಬೆಲ್ ಸಾಸಿವೆ ಮತ್ತು ಇದು ಯಾವುದು ಉದ್ದಿನಬೇಳೆ ಮತ್ತು ಕರಿಬೇವು ಎರಡೇ ಹಾಕಿದ್ದು, ಮತ್ತು ಏನು ಹಾಕಿಲ್ಲ ಒಗ್ಗರಣೆಗೆ. ಹೊಟ್ಟೆ ನೋಡಿ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕ್ಬೋದು, ನನಗೆ ಹೆಚ್ಚು ಖಾರ ಬೇಡ ಅಂತ.
ನೋಡಿ, ಅವಲಕ್ಕಿ ಆಯಿತು, ಪೆಪ್ಪರ್ ಅವಲಕ್ಕಿ ಚಟ್ನಿ. ಇದು ನಾಲ್ಕು ಗಂಟೆಗೆ ಮಕ್ಕಳು ಮನೆಯಲ್ಲಿದ್ದಾರಲ್ವ, ಮಾಡಿಕೊಡುವ, ತಿಂದರೆ ತಿಂತಾರೆ ಅನ್ನೋ ಕಾರಣಕ್ಕಾಗಿ ಮಾಡಿದೆ. ನೋಡಬೇಕು ತಿಂತಾರಂತ. ಇನ್ನು ಮತ್ತೆ ಮುಂದುವರಿಸ್ತೀನಿ. ಎಲ್ಲ ಕ್ಲೀನಿಂಗ್ ಆಯಿತು ಇವಾಗ. ಇನ್ನು ಇವಾಗ ಗಂಟೆ ಸುಮಾರು ಆರೂವರೆ ಆಗಿದೆ. ಎಲ್ಲ ಕ್ಲೀನ್ ಮಾಡಿಟ್ಟೆ ನೋಡಿ, ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ನೀರಿಲ್ಲದಿದ್ದರೆ ಸಿಂಕಲ್ಲಿ ಪಾತ್ರ ಹಾಗೇನೆ ಉಳಿತದೆ. ನೀರೊಂದು ಬಂತು, ನೀರಂದರೆ ನಮ್ಮ ಟ್ಯಾಂಕಿ ಸಾಫ್ ಮಾಡ್ತಿದ್ರು. ಹಾಗೆ ಮಕ್ಕಳು ತುಂಬ ಬೊಬ್ಬೆನೇ ಬೊಬ್ಬೆ ಇವತ್ತು ರಜೆ. ನೋಡಿ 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 ಇಲ್ಲಿ ನೋಡಿ ಇಲ್ಲಿ ಮಕ್ಕಳು ದೊಡ್ಡ ಇದು ಮೂರು, ಇದು ಒಂದು ಎ ಎ ಎ ಎ ಎ ನೋಡಿ ಇದೊಂದು ಇದೊಂದು ಹಾಯ್ ಈ ಒಂದು ಇದ್ದೆ ಇದ್ರದ್ದು ಇಲ್ಲಿದ್ದು ಎಲ್ಲ ಮಕ್ಕಳೆಲ್ಲ ಈಗ ಆಡೋದು ನೋಡಿ. ಇದೊಂದು ಮಗು, ಈ ಪೊಂಕುರಿ ಮಗು ಇದು. ಹಾಂ, ಡ್ಯಾನ್ಸ್ ಮಾಡಿದ್ ನೋಡಿ, ಇದೊಂದು ಡ್ಯಾನ್ಸ್ ಮಾಡಿದ್ ನೋಡಿ. ಹಾಂ, ಪಪ್ಪ ಕರ್ಕೊಂಡು ಹೋಗ್ಲಿಲ್ವಾ? ಓಹೋ, ಅವು ನಾನು ಎದುರು ಮನೆ ಹುಡುಗಿಯನ್ನು ಬೆನ್ನು ಮೇಲೆ ಎತ್ಕೊಂಡು ಹೋಗ್ತಾ ಇದ್ದಾನೆ ನನ್ನ ಮಗ. ಈಗ ಒಂಬತ್ತು ಗಂಟೆ ಆಗಿದೆ ನೋಡಿ, ಒಂಬತ್ತು ಗಂಟೆ ಈಗ ಆಡ್ತಿದ್ದಾರೆ ನೋಡಿ ರಾತ್ರಿ. ನೋಡಿ ಗಲಾಟೆ ಗಲಾಟೆ ನೋಡಿ, ಮೂರು ಜನ ಗಲಾಟೆ. ಇವನಂತಾನೆ, ಅವನ ತಮ್ಮ ಅಂತಾನೆ ನಾನು ಕುತ್ಕೊಳ್ಳಿಕ್ಕೆ, ಅವಳು ಅಂತಾನೆ ನಾನು ಕುತ್ಕೊಳ್ಳಿಕ್ಕೆ ಅಂತ.
ಕೆಲವೊಮ್ಮೆ ಮಮತೆಯ ವಾತ್ಸಲ್ಯ, ಕೆಲವೊಮ್ಮೆ ಹಿರಿಯರ ಪ್ರೀತಿ, ಕೆಲವೊಮ್ಮೆ ಆಟದ ಮೈದಾನ,
ತಿರ್ಗ ಇವಳು ಇವಳು ಇವಳು
ಕೆಲವೊಮ್ಮೆ ಸ್ನೇಹಿತರ ಮಾತು.
ಅವಳನ್ನು ಬೆನ್ನು ಮೇಲೆ ಕುತ್ಕೊಂಡು ಇದು ಮಾಡೋದು.
ಹತ್ತರ ನಾಣ್ಯ ಒಂದು, ಆದರೆ ರೂಪ ಅನೇಕ.
ನಾನು ಇವನಿಗೆ ಸಿಟ್ಟು
ಆದ್ದರಿಂದ ಹತ್ತು ರೂಪಾಯಿ ಮತ್ತು ಇತರ ನಾಣ್ಯಗಳು ಚಲಾವಣೆಯಲ್ಲಿ ಇರುತ್ತೆ.
ನೋಡಿ ನೋಡಿ
ಅವನ್ನು ನಿಶ್ಚಿಂತೆಯಿಂದ ಸ್ವೀಕರಿಸಿ.
ನೋಡಿ
ಜಾಣರಾಗಿರಿ, ಜಾಗೃತರಾಗಿರಿ.
ನೋಡಿ, ಇದೇ ಮಕ್ಕಳ ಆಟ. ಇವನಿಗೆ ಸಿಟ್ಟು ಬಂತು ನೋಡಿ, ಇವನಿಗೆ ಸಿಟ್ಟು ಅಂದರೆ ಅಷ್ಟು ಸಿಟ್ಟಲ್ಲ ನೋಡಿ. ಮರುದಿನ ನಾ ಅವರು ಜ ಮಲಗಿದ ಮೇಲೆ ನಾನು ಮರುದಿನ ಬೆಳಿಗ್ಗೆ ಎದ್ದು ನಾನು ಸೌತೆಕಾಯಿ ಪುಳಿ ಮುಂಚಿ ಮಾಡಲಿಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದು ನಮಗೆ ರೆಸಿಪಿಯನ್ನು ನಾನು ಮಾ ಆಲ್ರೆಡಿ ನಿಮ್ಮ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಸೌತೆಕಾಯಿ ಪುಳಿ ಮುಂಚಿ. ಇದು ನಾನು ಸ್ವಲ್ಪ ಕ್ಲಿಪ್ ಇದಕ್ಕೂ ಕೂಡ ತೆಗೆದಿದ್ದೀನಿ ಡೈಲಿ ರುಟೀನ್ಗೆ. ಈ ಸೌತೆಕಾಯಿ ಪುಳಿ ಮುಂಚಿಗೆ ಎಲ್ಲ ಹುರಿತಾ ಇದ್ದೀನಿ.
ಒಂದೊಂದು ವಿಚಾರ ಅಂದರೆ ಎಲ್ಲರೂ ಈಗ ಹೊಸ ಹೊಸ ಜನ ನನ್ನ ಚಾನಲ್ಗೆ ಬಂದಿದ್ದಾರೆ, ವಿಡಿಯೋ ನೋಡ್ತಿದ್ದಾರೆ, ತುಂಬ ಖುಷಿಯಾಗಿದೆ. ಹಾಗೆ ನೋಡ್ತಾ ಇರಿ, ನಾನು ಕೂಡ ನಿಮ್ಮ ವಿಡಿಯೋ ನೋಡ್ತೀನಿ. ಒಬ್ರಿಗೊಬ್ಬರು ಸಪೋರ್ಟ್ ಮಾಡುವ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡುವ. ಮತ್ತು ಗ್ರೂಪ್ ಅಂತ ಹೋದರೆ ಖಂಡಿತ ಯಾರೂ ನೋಡಲ್ಲ. ನಾವು ಸುಮ್ಮನೆ ಗ್ರೂಪ್ ಮಾಡಿಕೊಂಡು ನಂಬರೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಅದೆಲ್ಲ ವೇಸ್ಟ್ ಅಂತ ನನ್ನ ಅನಿಸಿಕೆ. ಅದಕ್ಕೆ ನಾನೊಂದು ಗ್ರೂಪಲ್ಲಿ ಇದ್ದೆ, ಅದನ್ನು ಎಕ್ಸಿಟ್ ಆಗಿದ್ದೀನಿ, ಎಕ್ಸಿಟ್ ಕೂಡ ಆಗಿದ್ದೀನಿ ಆ ಗ್ರೂಪಿಂದ. ನನಗೆ ಏನೂ ಉಪಯೋಗ ಆಗಿಲ್ಲ. ಆದರೆ ಕೆಲವರು ನೋಡಿದರು, ಕೆಲವರು ನೋಡ್ತಾನೂ ಇದ್ದರು. ಅಂಥವರಿಗೆ ಮಾತ್ರ ನಾನು ಅವರ ವೀಡಿಯೋ ನೋಡಿ ಬರ್ತಾ ಬರ್ತೀನಿ ಅಷ್ಟೇ. ಇವಾಗಲೂ ನೋಡ್ತಿದ್ದಾರೆ. ನಾನು ಎಕ್ಸಿಟ್ ಆದ ಆದರೂ ಕೂಡ ನಾನು ಕೆಲವರದ್ದು ವೀಡಿಯೋ ನೋಡ್ತಾ ಇದ್ದೀನಿ, ಕೆಲವರು ನೋಡೋದಿಲ್ಲ. ಸುಮ್ಮನೆ ಅಂತಕ್ಕೆ ನಂಬರೆಲ್ಲ ಲಿಂಕ್ ನಾವು ಇದು ಮಾಡೋದಂತ ನಾನು ಅವರು ಅದರಲ್ಲಿ ಎಕ್ಸಿಟ್ ಆಗಿದ್ದೀನಿ. ನಂಬರೇ ಬೇಡ ಬೇಡ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ನೀರು ದೋಸೆಯನ್ನು ಮಾಡ್ತಿದ್ದೀನಿ. ಹೆಚ್ಚಾಗಿ ನನ್ನ ಮನೆಯಲ್ಲಿ ನೀರು ದೋಸೆನೇ ಇರುವುದು. ನೀರು ದೋಸೆ, ಇಡ್ಲಿ, ಓಡ್ ದೋಸೆ ಅದೆಲ್ಲ ಮಾಡ್ತಾ ಇರ್ತೀನಿ. ಯಾಕಂದರೆ ನನ್ನ ಮಕ್ಕಳಿಗೆ ಅಕ್ಕಿದ್ದು ಅಕ್ಕಿದ್ದು ಐಟಮ್ ಅಂದರೆ ತುಂಬ ಇಷ್ಟ. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಉಂಟು, ಪಾತ್ರೆ ತೊಳಿಬೇಕು. ಕೆಲಸ ಅಂದರೆ ಮಾರ್ನಿಂಗ್ ಎದ್ದ ಕೂಡಲೇ ಇದ್ದೇ ಇರುತ್ತದೆ. ಇದು ನೈಟ್ ಮತ್ತು ಮಾರ್ನಿಂಗ್ ರುಟೀನ್ ನಂದು. ಮಧ್ಯಾಹ್ನದವರೆಗೆ, ಒಂದು ನೈಟಿಂದ ಮಾರ್ನಿಂಗ್ ಮಧ್ಯಾಹ್ನದವರೆಗೆ ಇರುವ ರುಟೀನ್ ನಂದು. ಇದು ಮಧ್ಯಾಹ್ನ ಮಕ್ಕಳಿಗೆ ರಜೆ ಇತ್ತು, ಸ್ಯಾಟರ್ಡೇ. ಫ್ರೈಡೇ ನಾನು ಸ್ಟಾರ್ಟ್ ಮಾಡಿದ್ದ ಬ್ಲಾಗನ್ನು ಸ್ಯಾಟರ್ಡೇ ಸ್ಯಾಟರ್ಡೇ ಮಕ್ಕಳಿಗೆ ರಜೆ ಕೂಡ ಇತ್ತು. ಸ್ಯಾಟರ್ಡೇಗೆ ಮಧ್ಯಾಹ್ನ ಸಂಜೆಗೆ ಏನು ಮಾಡ್ತಿದ್ದೀನಿ, ನಾನು ಒಂದು ನೈಟಿಂದ ಒಂದು ನೈಟ್ವರೆಗೆ ನನ್ನ ಬ್ಲಾಗ್ ಇರುತ್ತದೆ ಇದ್ದೇ. ಇಲ್ಲಿ ನೋಡಿ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಉಂಟು. ಪಾತ್ರೆ ತೊಳಿಲಿಕ್ಕೆ ತುಂಬಾ ಇರ್ತದೆ. ಕಿ ಒಮ್ಮೊಮ್ಮೆ ಮಕ್ಕಳ ಜೊತೆ ಆಟ ಆಡಲಿಕ್ಕೂ ಟೈಮ್ ಸಿಗಲ್ಲ ನನಗೆ. ಕೆಲವು ಲೈವ್ಗೆ ಹೋಗೋದೇ ಇಲ್ಲ. ಈಗ ನಾನು ಲೈವ್ಗೆ ಹೋಗೋದು ಎಲ್ಲ ಎಂಡ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಾನೇ ಲೈವ್ ಮಾಡಲ್ಲ, ಲೈವ್ ಮಾಡೋದ್ರಿಂದ ನನಗೆ ಉಪಯೋಗನೇ ಇಲ್ಲ ಅಂದಮೇಲೆ ನಾನು ಬೇರೆ ಲೈವ್ಗೆ ಹೋಗಲ್ಲ. ಅದಕ್ಕೆ ನೋಡಿ ಇಲ್ಲಿ ಪಾತ್ರ ನೋಡಿ ಎಷ್ಟು ಪಾತ್ರೆ ಇದೆ ನೋಡಿ. ತೊಳ್ಕೋಬೇಕಲ್ವ, ತೊಳೆದೇ ತೊಳ್ಬೇಕು. ಸ್ಯಾಟರ್ಡೇ ಬ್ಲಾಗ್ ಇದು. ಫ್ರ ಶುಕ್ರವಾರದಿಂದ ಶನಿವಾರ ಸಂಜೆವರೆಗೆ ನಾನು ಒಂದು ಬ್ಲಾಗನ್ನು ಮಾಡಿದ್ದೆ. ಪಾತ್ರೆ ತೊಳಿಲಿಕ್ಕೆ ನಮಗೆ ನೀರಿದ್ದೇನು ಪ್ರಾಬ್ಲಮ್ಮೇ ಇಲ್ಲ, ನೀರು ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಆದಷ್ಟು ನಾವು ವೀಡಿಯೋ ಹಾಕಲಿಕ್ಕೆ ಟ್ರೈ ಮಾಡಬೇಕು ಅಂತ. ಯಾಕಂದರೆ ವೀಡಿಯೋ ಹಾಕಿದರೆ ನಮಗೆ ಒಂದು ಬೆನಿಫಿಟ್ ಆದರೂ ಸಿಗುತ್ತೆ. ಆದರೆ ಲೈವ್ ಮಾಡೋದ್ರಿಂದ ಏನೂ ಬೆನಿಫಿಟ್ ಇಲ್ಲ, ವೇಸ್ಟು. ನಾನು ನನ್ನ ಒಂದು ವೈಟಿಯವರು ಇದ್ದಾರೆ, ಅವರಿಗೋಸ್ಕರ, ನನ್ನ ಫ್ಯಾಮಿಲಿ ಅಂತ ಇದ್ದಾರೆ, ಅವರಿಗೋಸ್ಕರ ಲೈವ್ ಮಾಡ್ತಿದ್ದೀನಿ ಅಷ್ಟೇ ಹೊರತು ನಾನು ನನಗೆ ಇದಕ್ಕೂ ಅಲ್ಲ.
ಮತ್ತು ಒಂದೊಂದು ಒಂದೊಂದು ಸರ್ತಿ ಲೈವಲ್ಲಿ ಬೇಜಾರು ಕೂಡ ಆಗುತ್ತೆ. ಆ ಬೇಜಾರಿಂದ ನನಗೆ ಲೈವೇ ಬೇಡ ಅಂತ ಅನಿಸ್ಬಿಟ್ಟಿದೆ. ಯಾರ ಲೈವ್ಗೂ ಹೋಗಲ್ಲ, ಯಾರ ಲೈವು ನೋಡಲ್ಲ. ವೀಡಿಯೋ ಹಾಕಿದರೆ ಎಲ್ಲರದ್ದು ನೋಡ್ತಾ ಇರ್ತೀನಿ ಅಂತ ನಾನು ಇದು ಮಾಡ್ತಿದ್ದೀನಿ. ನನಗೆ ಯಾವತ್ತೂ ಒಂದು ರೆಸ್ಪೆಕ್ಟ್ ಕೊಡಬೇಕು. ಯಾರ ಲೈವಲ್ಲಿ ಹೋದರೂ ರೆಸ್ಪೆಕ್ಟ್ ಇದ್ದರೆ ಮಾತ್ರ ನಾನು ಆ ಲೈವ್ಗೆ ಹೋಗೋದು. ನಾನು ಒಂದು ನಂಗೆ ಮೀನು ತಂದಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಸೌತೆಕಾಯಿ ಪುಳಿ ಮುಂಚಿ ಆಯಿತು. ಸೌತೆಕಾಯಿ ಪುಳಿ ಮುಂಚಿ ಸೌತೆಕಾಯಿ ಪುಳಿ ಮುಂಚಿ ಮತ್ತು ನಂಗೆ ಮೀನು ಇತ್ತು. ನನ್ನ ಒಂದು ಎರಡು ದಿನ ಆಯಿತು ತಂದಿಟ್ಟು. ತುಂಬ ಟೇಸ್ಟು. ಒಂದು ನಾಲ್ಕು ಪಾತ್ರೆಯೂ ಕೂಡ ಇದೆ, ಅದನ್ನು ತೊಳಿಬೇಕು. ಎಷ್ಟು ತೊಳೆದ್ರು ಎಷ್ಟು ಕೆಲಸ ಮಾಡಿದರೂ ಆಗುವುದಂತ ಖಂಡಿತ ಖಂಡಿತ ಇಲ್ಲ. ಅದು ಯಾವ ಥರ ಮಾಡಿದರೂ ಹಾಗೇನೆ ಅಂತ ನಾನು ಅನ್ಸೋತೀನಿ. ಸ ಸೌತೆಕಾಯಿ ಪುಳಿ ಮುಂಚೆ ಅಂತೂ ತುಂಬ ಚೆನ್ನಾಗಿ ಆಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸೌತೆಕಾಯಿ ಪುಳಿ ಮುಂಚಿ. ಇಲ್ಲಿ ಮೀನಿಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೀನಿಗೂ ಪುಳಿ ಇದು ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ನಿಮ್ಗೆ ಗೊತ್ತು ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತು. ನಾನು ಒಂದೊಂದು ಸರ್ತಿ ಖಾರದ ಹುಡಿ ಎಲ್ಲ ಯೂಸ್ ಮಾಡಿ ಮಾಡ್ತೀನಿ, ಒಂದೊಂದು ಸರ್ತಿ ಮನೆಯಲ್ಲೇ ಗ್ರೈಂಡ್ ಮಾಡಿ ಮಾಡ್ತೀನಿ. ಹೇಗೆ ಟೈಮು ನನಗೆ ಸರಿ ಹೊಂದುತ್ತೆ ಆ ಟೈಮ್ ಹಾಗೆ ಮಾಡ್ತೀನಿ ನಾನು. ಇದು ಮೀನು ತಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ದೋಸೆ ಮಾಡಿದ್ದು ಉಂಟು ನೋಡಿ, ನನ್ನ ಯಜಮಾನರು ತಿಂದು ಹೋದರು, ಉಳಿದದ್ದು ಒಳ್ಳೆ ಇದೆ. ನಾನಂತೂ ತಿನ್ನುವುದಿಲ್ಲ ಮೀನು ಅಂದರೆ ನಾಲ್ಕು ಆರು ಮೀನಿತ್ತು, ಆರಲ್ಲಿ ಮಕ್ಕಳಿಗೆ ತುಂಬ ಇಷ್ಟ ಅಂತ ಮಕ್ಕಳಿಗೆ ಮಗ ಬರೀತಿದ್ದಾನೆ ನೋಡಿ. ಅವನದು ಸ್ಯಾಟರ್ಡೆ ಹೋಮ್ವರ್ಕ್ ಇರ್ತದೆ, ಹೋಮ್ವರ್ಕು ಮಾಡದಿದ್ದರೆ ನಾಳೆ ಕೂಡ ಮಾಡೋದಿಲ್ಲ, ಸಂಡೇ ಕೂಡ. ಅದಕ್ಕೆ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಚಿಕ್ಕ ಮಗನಿಗೆ ಏನೋ ಸಿಟ್ಟು ಬಂದಿದೆ ಅಂತೆ, ಕಾರ್ಡಲ್ಲಿ ಆಡ್ತಾ ಇದ್ದಾನೆ. ದೊಡ್ಡ ಮಗ ಮರಟಿ ಹಿಂದಿದ್ದು ಬರೀತಾ ಇದ್ದಾನೆ, ಬರೀತಾನೆ ಅವನ ಅಷ್ಟಕ್ಕೆ ಅವನಿಗೆ ಕೊಟ್ಟರೆ ಅವನೇ ಬರೀತಾ ಇರ್ತಾನೆ, ನನಗೇನು ಪ್ರಾಬ್ಲಮ್ ಇಲ್ಲ. ಹಾಯ್ ಅಂತಿದ್ದಾನೆ ನೋಡಿ ನನ್ನ ಮಗ, ಹಾಯ್ ಅಂತಿದ್ದಾನೆ ಚಿಕ್ಕ ಮಗನಿಗೆ. ದೊಡ್ಡ ಮಗನಿಗೆ ಸಿಟ್ಟು, ನನಗೆ ಬರೀಲಿಕ್ಕೆ ಕೊಟ್ಟಿದ್ದಾರೆ ಬರೀಲಿಕ್ಕೆ ಕೊಟ್ಟಿದ್ದಾರೆ ಅಂತ ದೊಡ್ಡ ಮಗನಿಗೆ ನೋಡಿ ಹಾಯ್ ಅನ್ಲಿಕ್ಕೆ ಹಾಯ್ ಅನ್ನಲ್ಲ ಅಂತಾನೆ ನೋಡಿ. ಎಷ್ಟು ಜೋರಿದ್ದಾನೆ ಅಂದರೆ ಅವನು ಅಷ್ಟು ಜೋರಿದ್ದಾನೆ ನೋಡಿ. ಹಾಯ್ ಅಂತ ಈಗ ಈಗ ಹಾಯ್ ಅಂದ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ದೇನೆ, ನೆಲ ಎಲ್ಲ ಒರೆಸಿ ಕ್ಲೀನಾಗಿದೆ. ಇಲ್ಲಿ ಬಟ್ಟೆ ಎಲ್ಲ ಒಗ್ದಾಗಿದೆ, ಎಲ್ಲನೂ ಆಗಬೇಕಲ್ವ, ಹಾಗೆ ಆಗುತ್ತೆ. ಇಲ್ಲಿ ರೈಸ್ ಕೂಡ ಬೇಯ್ತಿದೆ. ಇಲ್ಲಿ ಕುಡಿಲಿಕ್ಕೆ ನೀರನ್ನು ಕೂಡ ಇಟ್ಟಿದ್ದೀನಿ. ಕುಡಿಲಿಕ್ಕೆ ನಾವು ನೀರು ಒಂದು ದೊಡ್ಡ ಇದರಲ್ಲಿ ಮಾಡಿ ಹಾಕ್ತೀವಿ. ಇಲ್ಲಿ ನೋಡಿ ಸೌತೆಕಾಯಿ ಪುಳಿ ಮುಂಚಿ ಕೂಡ ಎಲ್ಲನೂ ಒಂದೇ ಸರ್ತಿ ಆಗಲ್ಲವು ಯಾವುದು ಕೆಲಸವು. ಒಂದೊಂದು ಸ್ವಲ್ಪ ಸ್ವಲ್ಪ ಟಾಯ್ಲೆಟ್ ಎಲ್ಲ ತೊಳಿಬೇಕು ಈಗ, ಅದಕ್ಕೆ ಇದು ಮಾಡ್ತಿದ್ದೀನಿ ನೋಡಿ. ಮಗ ಹಾಯ್ ಅಂತಿದ್ದಾನೆ, ಈಗ ಹಾಯ್ ಅಂದ ನೋಡಿ, ಹಾಯ್ ಅಂತಿದ್ದಾನೆ ನೋಡಿ. ಮಕ್ಕಳಿಗೆ ಹಾಗೇನಲ್ವಾ. ಈಗ ಸ್ನಾನ ಮಾಡ್ಕೊಂಡು ಬಂದೆ, ಎಲ್ಲ ಕೆಲಸವನ್ನು ಮಾಡಿ ಸ್ನಾನ ಮಾಡಿಕೊಂಡು ಬಂದೆ. ತಲೆ ಸ್ನಾನ ಮಾಡಿದರೆ ನನಗೆ ನೆಮ್ಮದಿ ಅಂತ ಅನ್ಕೋತೀನಿ ನಾನು.
ಈಗ ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಪೌಡ್ರ್ ಹಾಕಬೇಕು. ಇನ್ನು ಇದು ಮಾಡಿದ್ದೀನಿ ನೋಡಿ, ಚರ್ಮುರಿ ಮಾಡಿಕೊಟ್ಟೆ ನನ್ನ ಮಗನಿಗೆ ಅಂತ, ಅವನಿಗಿಷ್ಟ, ಅದಕ್ಕೆ ಮಾಡಿದೆ. ನನಗೆ ಆಗೋದಿಲ್ಲ, ಬೆನ್ನು ನೋವಾಗುತ್ತೆ. ಹೀಗೆ ಬೇಡ, ಈ ಅಭಿನಯ ಬೇಡ. ಅವನಿಗೆ ತುಂಬ ಇಷ್ಟ, ಅದಕ್ಕೆ ಚರ್ಮುರಿ ಮಾಡಿಕೊಟ್ಟಿದ್ದೆ. ಅದು ನಾನು ತಿನ್ನುವುದಿಲ್ಲ, ನನಗೆ ತುಂಬ ಬೇರೆ ಬೆನ್ನು ನೋವಾಗುತ್ತೆ, ಅದಕ್ಕೆ ಸ್ವಲ್ಪ ಇಟ್ಟಿದ್ದೆ. ಅವನಿಗೆ ಅಷ್ಟೇ, ಒಬ್ಬನಿಗೆ ಕೊಟ್ಟದ್ದು. ಇಲ್ಲಿ ಮಕ್ಕಳಿಗೆ ಊಟ ಬೇಕಂತೆ, ಊಟ ಫಿಶ್ ಫ್ರೈಗೆ ನೆನೆ ಇಟ್ಟಿದ್ದೀನಲ್ವ, ಅದನ್ನು ಫ್ರಿಜ್ಜಲ್ಲಿದ್ದು ಅದು ತೆಗೆದೆ. ಮಕ್ಕಳಿಗೆ ಮೀನು ಫ್ರೈ ಬೇಕಂತೆ, ಅದಕ್ಕೆ ಮೀನು ಫ್ರೈ ಮಾಡುವ ಅಂತ ಇದು ರವೆ ಹಾಕಿ ಮಾಡುವ. ಇದು ರವೆ ಹಾಕಿದ್ದು ಮಾಡಿದ್ರೇ ಟೇಸ್ಟ್ ಮಾತ್ರ. ಇದನ್ನೆಲ್ಲ ಮಾಡಿಕೊಂಡು ಸಿಗ್ತೀನಿ ನಿಮಗೆ, ಎಲ್ಲ ಕ್ಲಿ ರೆಡಿ ಮಾಡ್ಕೊಂಡು ಸಿಗ್ತೀನಿ. ರವೆ ಹಾಕಿದ್ರೇ ಒಂದು ಮೀನು ಫ್ರೈ ಟೇಸ್ಟಿಯಾಗಿರುತ್ತೆ. ಇದು ನಂಗೆ ಮೀನು, ನಂಗೆ ಮೀನು ಎಲ್ಲವನ್ನು ಸರಿ ಮಾಡ್ಕೊಂಡು ಬಂದೆ ನೋಡಿ. ಎಲ್ಲ ಸೆವೆನ್ ಮೀನಿತ್ತು, ಸೆವೆನ್ ಮೀನಲ್ಲಿ ಈಗ ಎಣ್ಣೆಯಲ್ಲಿ ಬಿಡ್ತಿದ್ದೀನಿ ನೋಡಿ. ತವಾ ಫ್ರೈಯಲ್ಲೇ ಮಾಡೋದು, ಸ್ವಲ್ಪ ಎಣ್ಣೆ ಹಾಕಿ ಮಾಡ್ತೀನಿ, ಹೆಚ್ಚು ಎಣ್ಣೆ ಹಾಕುವುದಿಲ್ಲ ನಾನು. ಬೇಗ ಬೇಯುತ್ತೆ ಇದು. ಬೇಗ ಅಂದರೆ ಒಂದು ಇಪ್ಪತ್ತು ನಿಮಿಷ ಬೇಕು. ನಾನೊಂದು ಸಹ ಚೆನ್ನಾಗಿ ಸ್ಲೋ ಉರಿಯಲ್ಲಿ ಇಪ್ಪತ್ತು ನಿಮಿಷದಲ್ಲಿ ಬೇಯಿಸ್ತೀನಿ. ಯಾಕಂದರೆ ಅದು ನನಗೆ ಮಕ್ಕಳು ತಿನ್ನುವಾಗ, ಯಾರು ತಿನ್ನುವಾಗಲೂ ಹಸಿ ಹಸಿಯಾಗಿ ಯಾವತ್ತೂ ತಿನ್ನಬಾರ್ದು. ನನ್ನ ಪಕ್ಕದ ಮನೆಯವಳು ಬಂದಳು, ಆಡ್ತಿದ್ರು ಅವರು. ಪಕ್ಕದ ಮನೆ ಮಗಳು ಬ ಮಕ್ಕಳು ಬಂದು ಮಗು ಬಂತು ನೋಡಿ. ಅವಳಿಗೆ ನನ್ನ ಮನೆಯದು ನೀರೇ ಬೇಕು, ತನ್ನ ಮನೆಯಲ್ಲಿ ನೀರು ಬೇಕು ಅವಳಿಗೆ, ಬೇರೆ ಮನೆಯವ್ರದ್ದು ನೀರು ಬೇಡ. ನಮ್ಮ ಮನೆಯಲ್ಲಿ ಏನು ನೀರು ಮಾಡಿದರೆ ಅದೇ ಬೇಕು. ಅವಳ ಮನೆಯಲ್ಲಿ ನೀರು ಕುಡಿಯುವುದೇ ಇಲ್ಲ ಅವಳು. ಹಾಗೆ ಫ್ರೈ ನೋಡಿ, ನಿಮಗೆ ಫ್ರೈ ಬೇಕಾದರೆ ಬನ್ನಿ ಬನ್ನಿ ತಿನ್ನುವ. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದಂತ ಅನ್ಕೋತೀನಿ ನಾನು. ಇಷ್ಟವಾದಲ್ಲಿ ಒಂದು ಲೈಕನ್ನು ಕೊಡ್ಬೋದು, ಶೇರ್ ಕೂಡ ಮಾಡ್ಬೋದು. ಬಾಯ್ ಬಾಯ್.
ಈ ಬ್ಲಾಗನ್ನು ನೀವು ನೋಡಿದ್ರಲ್ವ, ನಿಮಗೂ ಇಷ್ಟವ ಆಯ್ತಂತ ಅನ್ಕೋತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವವರೆಗೂ ಅಲ್ಲಿವರೆಗೂ ಬಾಯ್ ಬಾಯ್. Beladingalu ಮೇಲೆ ಈ Beladingalu Tulu and Kannada vlogs. ಯಾವತ್ತು ನಿಮ್ಮ ವಿಡಿಯೋ ನಾನು ನೋಡ್ತೀನಿ, ನೀವು ನನ್ನ ವಿಡಿಯೋ ನೋಡಿ ಅಂತ ಅನ್ನುತ್ತಾ ನನ್ನ ಈ ಚಿಕ್ಕ ಒಂದು ಬ್ಲಾಗನ್ನು ಎಂಡ್ ಮಾಡ್ ಮಾಡ್ತಿದ್ದೀನಿ. Bye bye, take care, bye bye, love you all.